ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಇದು ಹಬ್ಬದಕ್ಕಿಂತ ಮುಂಚಿನ ವಿಡಿಯೋ ಆಗಿರುತ್ತೆ. ಅಂದರೆ ಮಹಾಲಯ ಅಮಾವಾಸ್ಯೆ ಮಾಡಿದ್ವಿ ಅಲ್ವಾ, ಅದಕ್ಕಿಂತ ಮುಂಚೆಗಿನ ವಿಡಿಯೋ ಆಗಿರುತ್ತೆ. ನಾನು ಆಗಲೇ ಕ್ಲೀನ್ ಮಾಡಿದ್ಮೇಲೆ ಮನೆ ಹೇಗಿದೆ ಅಂತ ನಾನು ತೋರಿಸ್ಬಿಟ್ಟಿದ್ದೀನಿ. ಅದಕ್ಕೂ ಮುಂಚೆ ನಾನು ಧೂಳು ಗುಡಿಸ್ದಾಗ ಮನೆ ಹೇಗಿತ್ತು ಅನ್ನೋದನ್ನು ನಿಮಗೆ ತೋರಿಸ್ಬೇಕು ನೋಡಿ. ಎಲ್ಲ ಹಾಗಾಗಿ ಗಲೀಜು ಅಲ್ಲಲ್ಲೇ ಇದೆ. ಕ್ಲೀನ್ ಮಾಡ್ತಾ ಇದ್ದೀನಿ, ಕ್ಲೀನಿಂಗ್ ಶುರು ಮಾಡಿದ್ದೀನಿ. ಇವಾಗ ಎಕ್ಸಾಮ್ ಇರೋದ್ರಿಂದ ಬೆಳಗ್ಗೆ ಬೆಳಗ್ಗೆ ಮಕ್ಕಳು ಬರ್ತಾರೆ ಅಂತ ನಿಮಗೆಲ್ಲ ಹೇಳಿದ್ದೆ. ಇವಾಗ ರಜಾ ಕೊಟ್ಬಿಟ್ಟಿದ್ದೀನಿ. ಇದು ಎಕ್ಸಾಮ್ ಇತ್ತಲ್ವ, ಅವಾಗ ಬೆಳಗ್ಗೆ ಬೆಳಗ್ಗೆ ಬಂದು ಓದ್ಕೊಳ್ಳೋಕೆ ಅಂತ ಬಂದಿರೋದು. ಅವ್ರಿಗೆ ಓದಿಸ್ತಾ ಓದಿಸ್ತಾ ನಾನು ಅಲ್ಲೇ ಕೂತ್ಕೊಂಡು ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡೆ. ಯಾಕಂದರೆ ಇವತ್ತು ನಾನು ಬಾತ್ ಮಾಡ್ತಾಯಿದ್ದೀನಿ, ವೆಜಿಟೇಬಲ್ ಪಲಾವ್ ಮಾಡ್ತಾಯಿದ್ದೀನಿ. ಸೊ ಅದರಿಂದ ನಾನು ಅಡುಗೆ ಮನೆ ಸೇರಿಕೊಂಡ್ರೆ ಅವರೆಲ್ಲ ಮಾತಾಡ್ತಾ ಕೂತ್ಕೊತಾರೆ. ಅದಕ್ಕೆ ನಾನು ಅವ್ರ ಜೊತೆಗೆ ಕೂತ್ಕೊಂಡು ಎಲ್ಲ ಹೆಚ್ಚಿಟ್ಕೊಂಡೆ. ಹಸಿ ಅವರೆಕಾಯಿ ಇರಲಿಲ್ಲ ಇವತ್ತು, ಅದರಿಂದ ನಾನು ಬಟಾಣಿ ಕಾಳನ್ನ ನೆನೆ ಹಾಕಿದ್ದೆ. ಬಾತ್ಗೇನೇ ಇದ್ದರೂ ಮೆಂತ್ಯ ಸೊಪ್ಪಿದ್ರೇ ಚೆನ್ನಾಗಿರುತ್ತೆ. ಸೊ ಅದರಿಂದ ಇವತ್ತು ಮೆಂತ್ಯ ಸೊಪ್ಪಿನ ಬಾತನ್ನು ಮಾಡ್ತಾಯಿದ್ದೀನಿ.
ನೋ. ನನ್ನ ಪಾತ್ರೆ ಬೇಕು.
ನೀನೇನು ಪಾತ್ರೆ ಬೆಳಗ್ತಾ ಇಲ್ಲ, ಬರೀ ಫ್ಲಾಸ್ಕ್ ಬೆಳಿಕತ್ತಾ ಇದೀಯ.
ಹ್ಮ್.
ಇವತ್ತೇನು ನನಗೆ ಬಾತ್ ಮಾಡುವಂಥ ಐಡಿಯಾ ಇರಲಿಲ್ಲ. ಈಗ 3 ದಿನದ ಹಿಂದೆ ತಾನೇ ಮಾಡಿದ್ದೆ. ಆದರೆ ನಮ್ಮ ಶಾರುಫ್ ಮ್ಯಾಮ್ ಒಬ್ಬರು, ನಿಮ್ಮಮ್ಮ ಮಾಡೋ ಬಾತ್ ಚೆನ್ನಾಗಿರುತ್ತೆ, ನನಗೂ ತೊಗೊಂಡ್ಬಾ ಒಂದು ಬಾಕ್ಸ್ ಅಂತ ಹೇಳಿದರು. ನಾನು ಕೇಳಿದೆ ಅಂತಲೇ ತೊಗೊಂಡ್ಬಾ ಅಂತ ಹೇಳಿದರು. ನನಗೂ ಒಂಥರ ಖುಷಿ ಆಯಿತು ಅಲ್ವಾ, ನಾವು ಮಾಡುವಂಥ ತಿಂಡಿಗಳನ್ನ ಇಷ್ಟಪಟ್ಟು ತಿಂತಾರೆ ಅಂದರೆ ನಮಗೂ ಖುಷಿ ಅಲ್ವಾ. ನನಗೆ ಯಾವಾಗಲೂ ಪಂಗ್ ಪಂಗು ಅಂತ ಬಾತ್ ಇಷ್ಟ ಆಗುತ್ತೆ ಅಂತ ನಿಮ್ಗೆ ಹೇಳಿದ್ದೀನಿ. ಅದು ವಿಷಲ್ ಬಂದ ತಕ್ಷಣ ಒಂದೆರಡು ನಿಮಿಷ ಬಿಟ್ಟು ನಾನು ಆರಿಸ್ಬಿಡ್ತೀನಿ. ಸ್ವಲ್ಪ ನೀರು ಜಾಸ್ತಿ ಹಾಕಿರ್ತೀನಿ, ಆವಾಗ ಅದು ಪಂಗ್ ಪಂಗುವಂಗೆ ಬರುತ್ತೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದೇನು ಸಣ್ಣಕ್ಕಿ ಬಾತಲ್ಲ, ಸಣ್ಣಕ್ಕಿ ಬಾತಾದರೆ ಉಡುಡಿ ಆಗಿದ್ರೇ ಚೆಂದ. ಇದು ಸೊಸೈಟಿ ಅಕ್ಕಿ ಬಾತು. ಇಲ್ಲಿ ನೋಡಿ 2 ಬಾಕ್ಸ್ ಹಾಕಿದ್ದೀನಿ. ಲಾಸ್ಟ್ ಟೈಮ್ ತೊಗೊಂಡೋದಾಗ ಟೇಸ್ಟ್ ನೋಡಿಬಿಟ್ಟು ನನಗೊಂದು ಬಾಕ್ಸ್ ಮಾಡಿಸ್ಕೊಂಡು ಬಾ ಅಂತ ಹೇಳಿದ್ರಂತೆ. ಹೇಗಿತ್ತೋ ಏನೋ ಗೊತ್ತಿಲ್ಲ, ಅಲ್ಲ ನಮ್ಗೆ ಇಷ್ಟ ಆಯಿತು ಅವ್ರಿಗೆ ಇಷ್ಟ ಆಯಿತೋ ಏನೋ ಗೊತ್ತಿಲ್ಲ. ನಾನು ಬುಕ್ಸೆಲ್ಲ ಕೊಟ್ಬಿಡೋದಕ್ಕೆ ಅಂತ ಹೇಳಿ ಎಲ್ಲ ಬುಕ್ಸು ಯಾವ ಪೇಜಸ್ ಖಾಲಿ ಇದೆ, ಜಾಸ್ತಿ ಯಾವ ಪೇಜಸ್ ಖಾಲಿ ಇದೆ ಅದೆಲ್ಲ ಬುಕ್ಸ್ ಇಟ್ಕೊಳ್ಳೋಣ, ರಫ್ ನೋಟ್ಗಾಗುತ್ತೆ. ಇನ್ನು ಮಿಕ್ಕಿದೆಲ್ಲ ಕೊಟ್ಬಿಡೋಣ ಅಂದ್ಕೊಂಡು ನೋಡ್ತಾ ಇದ್ದೀನಿ. ಇಲ್ಲಿ ನೋಡಿ ಇದೆಲ್ಲ 9th ಸ್ಟ್ಯಾಂಡರ್ಡ್ದು ಸುರಭಿದು ಎಷ್ಟು ಚೆನ್ನಾಗಿದೆ ಅಂತ. ಇವಾಗ ಅವಳು ಸೆಕೆಂಡ್ PUC ಮುಗಿಸಿದ್ದಾಳೆ, ಆದರೂ 4-5 ವರ್ಷ ಆದರೂ ಇನ್ನೂ ಇವಾಗ ತೆಗೆದುಕೊಂಡಿರೋ ಹಾಗಿದೆ. ಇದು ಶಾರುದು ಲಾಸ್ಟ್ ಇಯರ್ದು, ಇವಾಗ 9th standard ಅಲ್ವಾ, ಅವಳದು 8th standard book ಇದು. ಇಲ್ಲಿ ನೋಡಿ ನಮಗೆ ಇದು ನೋಡಿದ ತಕ್ಷಣ ನಮ್ಮದು ಬಾಲ್ಯ ನೆನಪಾಯ್ತು ನನಗೆ. ನಿನ್ನೆ ತನಕ ತಿಳಿಯದು ಪ್ರೇಮದ ಊರಿನ ದಾರಿ ಅಂತ ಹಾಡು ಬರ್ಕೊಂಡಿದ್ದಾಳೆ. ನಾವು ಕೂಡ ಹಾಗೆ ಅಲ್ವಾ, ಚಿಕ್ಕವರಿದ್ದಾಗ ಆವಾಗ ಯಾವ ಹಾಡು ಟ್ರೆಂಡ್ ಇರುತ್ತೋ ಆ ಹಾಡನ್ನ ಬರ್ಕೊತಾ ಇದ್ವಿ. ಇದು ರಫ್ ನೋಟು, ರಫ್ ನೋಟ್ನಲ್ಲಿ ಬರ್ಕೊಂಡಿರೋದು, ನೋಟ್ಸಲ್ಲೆಲ್ಲ ಬರ್ಕೊಳ್ಳೋದಿಲ್ಲ. ನಾನು ನೋಟ್ಸಲ್ಲಿ ಒಂದು ಲಾಸ್ಟ್ ಪೇಜಲ್ಲಿ ಕೂಡ ಸುಮ್ಮನೆ ಗೀಚಿದ್ರು ಕೂಡ ಬೈತಿರ್ತೀನಿ, ಹಾಗೆಲ್ಲ ಮಾಡ್ಕೋಬೇಡಿ, ಆ ಥರ ಎಲ್ಲ ನೋಟ್ಸ್ ಹಾಳು ಮಾಡ್ಕೋಬೇಡಿ, ಏನೂ ಬರ್ಕೋಬೇಡಿ ಅಂತ.
ಅವಳಿಗೆ ಶಾಲಾ ವಾರ್ಷಿಕೋತ್ಸವದ ಬಗ್ಗೆ ಒಂದು ಪ್ರಬಂಧ ಬರ್ಕೊಂಡು ಬನ್ನಿ ಅಂತ ಹೇಳಿದರು. ನಾನು ಅವಾಗ ಬರ್ದುಕೊಟ್ಟಿದ್ದೆ. ಇಲ್ಲಿ ನೋಡಿ, ಇದು ನನ್ನ ಹ್ಯಾಂಡ್ ರೈಟಿಂಗು. ಅಂದರೆ ಸುಮ್ಮನೆ ಗೀಚ್ಕೊಂಡು ಗೀಚ್ಕೊಂಡು ಬರ್ಕೊಟ್ಟಿದ್ದೆ. ಇನ್ನು ಸ್ವಲ್ಪ ನೀಟಾಗಿ ಬರಿಬಹುದೇನೋ. ಸ್ಕೂಲ್ ಟೈಮ್ನಲ್ಲಿ ನಾವು ಮಾಡುವಂಥ ಇನ್ನೊಂದು ತರಲೆ ಏನಂದರೆ, ಅಕ್ಕಂದು ಅಥವಾ ಅಣ್ಣನ ಬುಕ್ ಇದ್ದರೆ ಅವ್ರ ನೇಮ್ ಹೊಡೆದಾಕ್ಬಿಟ್ಟು ನಮ್ಮ ನೇಮ್ ಬರ್ಕೊಂಡು ಅದನ್ನು ನಮ್ಮ ನೋಟ್ಸ್ ಮಾಡ್ಕೊಳ್ಳೋದು. ಇಲ್ಲಿ ನೋಡಿ, ತರಲೆ ಅವಳು ಕೂಡ ಹಾಗೆ ಮಾಡಿದ್ದಾಳೆ. ಕೆಲಸ ಇದ್ದಿದ್ದರಿಂದ ನಾನು ಮಧ್ಯಾಹ್ನಕ್ಕೆ ಬೇರೆ ಏನೂ ಅಡುಗೆ ಮಾಡೋದಕ್ಕೆ ಹೋಗಲಿಲ್ಲ. ಅವತ್ತು ಮೊಳಕೆ ಕಾಳು ಸಾಂಬಾರು ಮಾಡಿ ಮಿಕ್ಕಿದ ಮೊಳಕೆ ಕಾಳಿತ್ತಲ್ವ, ಸೊ ಉಪ್ಪು ಸಾಂಬಾರು ಮಾಡ್ತಾಯಿದ್ದೀನಿ. ಏನಕ್ಕೆ ಉಪ್ಪು ಸಾರು ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಖಾರ ಇತ್ತು, ಮತ್ತೊಂದು ಮೊದಲೇ ಒಂದು ಸಲ ಉಪ್ಪು ಸಾರು ಮಾಡಿದೆ, ಅದೇ ಖಾರ ಇತ್ತು. ಸೊ ಆ ಖಾರಕ್ಕೇ ಮೊಳಕೆ ಕಾಳು ಕೂಗಿಸ್ಕೊಂಡ್ರೆ ಎರಡು ಟೈಮ್ಗೆ ಉಪ್ಪು ಸಾರು ಆಗುತ್ತೆ ಅಂತ ಮಾಡ್ತಾಯಿದ್ದೀನಿ. ಬೇರೆ ಸಾಂಬಾರು ಮಾಡೋದು ಲೇಟ್ ಆಗುತ್ತೆ ಈ ಕೆಲಸ ಟೈಮ್ನಲ್ಲಿ. ಆಮೇಲೆ ಖಾರ ಸ್ವಲ್ಪ ಇಟ್ಟಿದ್ರಿಂದ ಏನಾಗುತ್ತೆ ಅಂದರೆ, ಮೊದಲು ಯಾರು ಊಟ ಮಾಡ್ತಾರೋ ಅವ್ರು ಖಾರ ಹಾಕ್ಕೊಂಡು ಊಟ ಮಾಡ್ಕೊಂಡು ಬಿಡ್ತಾರೆ. ಆಮೇಲೆ ಎಲ್ಲರಿಗೂ ಖಾರ ಸಾಕಾಗಲ್ಲ. ಅದಕ್ಕೆ ಏನು ಮಾಡ್ತಾಯಿದ್ದೀನಿ ನಾನು, ಇರೋ ಖಾರ ಎಲ್ಲನೂ ಸಾಂಬಾರಿಗೆ ಅಂದರೆ ಕಾಳಿಗೆ ಹಾಕಿ ಒಗ್ಗರಣೆ ಮಾಡಿಬಿಡ್ತಾಯಿದ್ದೀನಿ. ಎಲ್ಲರೂ ಅದರಲ್ಲೇ ಅಡ್ಜಸ್ಟ್ ಆಗುತ್ತೆ, ಊಟ ಮಾಡ್ಕೊತಾರೆ ಅಂತ. ನನಗಂತೂ ಮೊಳಕೆ ಕಾಳು ಸಾಂಬಾರು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಉಪ್ಸಾರು ಇಷ್ಟ ಆಗುತ್ತೆ, ಮಸಾಲೆ ಸಾಂಬಾರು ಕೂಡ ಇಷ್ಟ ಆಗುತ್ತೆ. ನಾನು ನಿಮಗೆ ಹೇಳಿದ್ದೆ ನೋಡಿ ನಮ್ಮ ರೂಮ್ ಹೇಗಿದೆ ಅಂತ. ಕ್ಲೀನ್ ಮಾಡಿದ ವೀಡಿಯೋದಲ್ಲಿ ಹೇಳಿದ್ದೆ ಎಷ್ಟು ಗಲೀಜಿತ್ತು ಅಂತ ಹೇಳಿದ್ರೆ, ಮಂಚದ ಕೆಳಗೆಲ್ಲ ಧೂಳು ಸಖತ್ತಾಗಿ ಆಗ್ಬಿಟ್ಟಿತ್ತು. ನನಗೆ ತುಂಬ ದಿನ ಆಗಿತ್ತು ಕ್ಲೀನ್ ಮಾಡಿಕೊಂಡು. ಅದೇ ನಮ್ಮ ಊರ್ಗಿತಿ ತೀರ್ಕೊಂಡಿದ್ರಲ್ವ, ಅವತ್ತೇ ಕ್ಲೀನ್ ಮಾಡ್ಕೊಂಡಿದ್ದು, ಡೀಪ್ ಕ್ಲೀನು. ಅಂದರೆ ನನ್ನ ಶಾರುಗೆ ವಹಿಸ್ಬಿಟ್ಟಿದ್ದೀನಿ ಮನೆಯೆಲ್ಲ ಒರೆಸೋದಕ್ಕೆ. ಅವಳು ಮೇಲ್ಮೇಲೆ ಗುಡಿಸ್ಕೊಂಡು ಒರೆಸ್ಕೊತಾಳೆ. ಅದಕ್ಕೆ ಇವತ್ತು ನಾನೇ ಕ್ಲೀನ್ ಮಾಡಬೇಕಂತ ಕ್ಲೀನ್ ಮಾಡ್ತಾಯಿದ್ದೀನಿ. ಹಬ್ಬದಷ್ಟರಲ್ಲಿ ಈ ಫ್ರಿಜ್ ಕವರೆಲ್ಲ ಕೊಟ್ಬಿಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಕೊಟ್ಟೆ ಬಂದರು ನಮ್ಮೂರಿಗೇನು ಇವಾಗ ಹಬ್ಬ ಇದೆಲ್ಲ, ದಸರಾ ರಜಾ ಕೊಡೋದಕ್ಕೂ ಮುಂಚೆ ಮತ್ತು ಬೇಸಿಗೆ ರಜಾ ಕೊಟ್ಟಿದ ತಕ್ಷಣ ಬರ್ತಾರೆ ಬುಕ್ನವರು, ಕಬ್ಬಿಣದವರೆಲ್ಲ. ಮನೇಲಿ ನಾವು ನಮ್ಗೆ ಯಾವ ವಸ್ತು ಬೇಡವೋ ಅದನ್ನು ಜಾಸ್ತಿ ಇಟ್ಕೊಂಡಿರ್ತೀವಲ್ವ, ಅದೇ ಗಲೀಜಾಗೋದು. ಇದೆಲ್ಲ ಸ್ಟಿಚಿಂಗ್ ಮಾಡುವಂಥ ಬಟ್ಟೆಗಳು ಅದೆಲ್ಲ ತುಂಬಿಟ್ಟಿದ್ದೀನಿ. ಇದೆಲ್ಲ ಬೇಡದೇ ಇರೋ ಬಟ್ಟೆಗಳು ಹೊರಗಡೆ ಹಾಕೋದಕ್ಕೆ ಅಂತ ಇಟ್ಟಿದ್ದೀನಿ. ಚೆನ್ನಾಗಿರೋ ಬಟ್ಟೆ ಎಲ್ಲ ನಾನು ಬೇರೆಯವ್ರಿಗೆ ಕೊಟ್ಬಿಡ್ತೀನಿ. ತೀರಾ ಹಾಳಾಗಿರೋ ಬಟ್ಟೆಗಳನ್ನ ಪಾಪ ಕೊಡೋದಕ್ಕೆ ಇಷ್ಟ ಆಗಲ್ಲ ಅಲ್ವಾ, ಸೊ ಹೊರಗಡೆ ಹಾಕೋಣ ಅಂತ ಇಟ್ಟಿದ್ದೀನಿ. ರೂಮ್ನಲ್ಲಿ ಒಂದು ಟೇಬಲ್ ಇತ್ತಲ್ವ, ಅದನ್ನು ತೆಗೆದು ಹೊರಗಡೆ ಇಟ್ಟೆ. ಯಾಕಂದರೆ ಫುಲ್ಲು ಗಲೀಜಾಗ್ಬಿಟ್ಟಿತ್ತು ನಮ್ಗೆ. ಅದಕ್ಕೆ ನಾನು ಯಾವಾಗಲೂ ಅಂದ್ಕೊತಿರ್ತೀನಿ, ಇಷ್ಟು ದೊಡ್ಡದಾಗಿ ಮನೆ ಮಾಡ್ಕೊಂಡ್ವಿ, ದೊಡ್ಡದು ಅಂದರೆ ನಮಗೆ ಸ್ವಲ್ಪ ದೊಡ್ಡದೇ, ಬೇರೆಯವ್ರಿಗೆ ಚಿಕ್ಕದಿರ್ಬೋದೇನೋ. ಸೊ ಇಷ್ಟು ದೊಡ್ಡ ಮನೆ ಮಾಡಿಕೊಂಡ್ರು ಕೂಡ ನಾವು ಒಂದು ಸ್ಟೋರ್ ರೂಮ್ ಮಾಡ್ಕೊಳ್ಳಿಲ್ಲ ಅಂತ ಇವತ್ತಿಗೂ ಬೇಜಾರಿದೆ. ಈ ಎಲ್ಲೋ ಒಂದು ಮೂಲೆಯಲ್ಲಿ ಒಂದು ಚಿಕ್ಕದಾಗಿ ಒಂದು ಸ್ಟೋರ್ ರೂಮ್ ಮಾಡ್ಕೊಂಡಿದ್ರೆ ಏನೇನು ಬೇಡ ಏನೇನು ಬೇಡ ಅಂತ ಹೇಳಿದ್ರೆ, ಆ ಎಕ್ಸ್ಟ್ರಾ ಸಾಮಾನು ಏನಾದರೂ ಇದ್ದರೆ, ಅಂದರೆ ಸಿಲಿಂಡರು ಮತ್ತು ಅಕ್ಕಿ ರಾಗಿ ಅದೆಲ್ಲ ಅಲ್ಲಿ ಇಟ್ಕೊಂಡ್ಬಿಡ್ಬೋದಾಗಿತ್ತು. ಇವಾಗಂತೂ ಸಖತ್ ಹಿಂಸೆ ಆಗ್ತಿದೆ.
ಇಲ್ಲಿ ನೋಡಿ, ಇದು ಹಳೇ ಕಾಲದ ಟೇಬಲ್ಲು. ಆದರೆ ನಾನು ಅಕ್ಕಿ ಮೂಟೆ ಎಲ್ಲ ಇಟ್ಕೋಬೇಕಲ್ವ, ಅದರಿಂದ ನಾನು ರೂಮ್ನಲ್ಲಿ ಇಟ್ಕೊಂಡಿದ್ದೀನಿ. ಇದೆಲ್ಲ ಏನು ನಾವು ಬೆಳೆದಿರೋದಲ್ಲ, ರಾಗಿ ಮತ್ತು ಅಕ್ಕಿ ಎಲ್ಲ ಸೊಸೈಟಿನಲ್ಲಿ ಕೊಟ್ಟಿರೋದೆ. ಜೊತೆಗೆ ಇದೆಲ್ಲ ಬುಕ್ಸ್ಗಳಿದೆ. ಇದು ಈ ಚೀಲಗಳಲ್ಲೆಲ್ಲ ಬುಕ್ಸ್ ಇದೆ. ಶಾರುಗೇನು ಯೂಸ್ ಆಗಲ್ಲ, ಐಶು ಬುಕ್ಸು SLC ಮತ್ತು PUCದು. ಅಲ್ಲೇ ಸ್ಕೂಲ್ನಲ್ಲಿ ಬೇರೆ ಥರ ಪಾಠ ಇರುತ್ತೆ. ಆದರೂ ಮನಸ್ಸಿಗೆ ಏನೋ ಒಂಥರ, ಅಯ್ಯೋ ಅಕ್ಕನ ಬುಕ್ಕು ತಂಗಿಗಾಗುತ್ತೆ ಅಥವಾ ರಜದಲ್ಲಿ ಓದ್ಕೊಳಕ್ಕಾಗುತ್ತೆ ಅಂತ ಸೊ ಇಟ್ಕೊಂಡಿದ್ದೀನಿ. ಅವಳು ಕ್ಲಾಸ್ 9th ಮುಗಿದ ತಕ್ಷಣ 9th ಸ್ಟ್ಯಾಂಡರ್ಡೆಲ್ಲ ತೆಗೆದು ಕೊಟ್ಬಿಡ್ತೀನಿ. ಇದು ನೆಕ್ಸ್ಟ್ ದಿನದ ವ್ಲಾಗ್ ಆಗಿರುತ್ತೆ. ಇವತ್ತು ಕೂಡ ಬೆಳಗ್ಗೆ ಬೆಳಗ್ಗೆ ನಾನು ಅನ್ನ ಸಾಂಬಾರನ್ನೇ ಮಾಡ್ತಾಯಿದ್ದೀನಿ. ಬೆಂಡೆಕಾಯಿ ಸಾಂಬಾರು ಮಾಡಿ, ಮುದ್ದೆ ಮಾಡಿ, ಅನ್ನ ಮಾಡ್ತಾಯಿದ್ದೀನಿ. 3 ಟೈಮ್ಗೂ ಕೂಡ ಅಡುಗೆನೇ ಮಾಡ್ತಾಯಿದ್ದೀನಿ. ಯಾಕಂದರೆ ಕೆಲಸ ಇದ್ದಾಗ ನಾನು ತಿಂಡಿ ಎಲ್ಲ ಮಾಡೋದಕ್ಕೆ ಹೋಗಲ್ಲ, ಅದರಲ್ಲೂ ರೊಟ್ಟಿ ಚಪಾತಿ ಅಂಥದ್ದೆಲ್ಲ ಮಾಡೋದಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ನಾವು ಪಲ್ಯ ಮಾಡಿ, ರೊಟ್ಟಿ ಮಾಡಿ ಅಥವಾ ಚಪಾತಿ ಮಾಡಿ ಅದೇ ಟೈಮ್ ಆಗಿಬಿಡುತ್ತೆ. ಆಮೇಲೆ ಒಂದೊಂದು ಟೈಮ್ ಒಬ್ಬೊಬ್ಬರು ಬರ್ತಾರೆ. ಇಲ್ಲಿ ನೋಡಿ, ಒಂದು ಬೆಂಡೆಕಾಯಿ ಮಿಸ್ ಆಗಿತ್ತು, ಅದಕ್ಕೆ ಕೊನೆಯಲ್ಲಿ ಸುಮ್ಮನೆ ಹಾಕ್ತೆ, ಅದಕ್ಕೆ ಕಲರ್ ಆಗಿದೆ. ಇಲ್ಲಿ ನೋಡಿ, ಕುಕ್ಕರ್ ತುಂಬ ನಾನು ಅನ್ನ ಮಾಡಿಬಿಟ್ಟಿದ್ದೀನಿ, ಒಂದು 4-5 ಮುದ್ದೆ ಕೂಡ ಮಾಡಿಬಿಟ್ಟಿದ್ದೀನಿ. ಸಂಜೆವರೆಗೂ ಅಡುಗೆ ಕಡೆ ಏನೂ ಕೈ ಹಾಕೋ ಹಾಗಿಲ್ಲ, ಆ ಕಡೆ ನೋಡೋ ಹಾಗೂ ಇಲ್ಲ, ಸುಮ್ಮನೆ ಊಟ ಮಾಡ್ಕೊಂಡು ಇರೋದಷ್ಟೇ. ಈ ಟೇಬಲ್ ನೋಡಿ ಮೊದಲು ಹೇಗಿತ್ತು ಅಂತ ಎಲ್ಲ ಹಾಗಾಗೆ ಇಟ್ಟಿದ್ದೆ. ಈಗ ಡಬ್ಬ ಎಲ್ಲ ಫ್ರಿಜ್ ಡಬ್ಬ ಇತ್ತಲ್ವ, ತೆಗೆದು ಹೊರಗಡೆ ಹಾಕಿದ್ದೀನಿ. ಅಡುಗೆ ಮನೆ ಕೂಡ ಎಷ್ಟು ಗಲೀಜಾಗಿದೆ ನೋಡಿ, ಎಲ್ಲ ಹಾಗಾಗೆ ಹಾಕಿದ್ದೀನಿ. ಜೊತೆಗೆ ತರಕಾರಿ ಬೇರೆ ತಂದರು. ಇದು ಶನಿವಾರದ ವ್ಲಾಗ್ ಅನಿಸುತ್ತೆ, ನಾನು ಯಾವ ವಾರ ಅಂತ ಎಡಿಟ್ ಮಾಡುವಷ್ಟರಲ್ಲಿ ಮುಗಿಸ್ಬಿಟ್ಟಿದ್ದೀನಿ. ಹಾಗೂ ನೋಡಿ, ಬಟ್ಟೆಗಳಂತೂ ವಾಷಿಂಗ್ ಮಿಷಿನಲ್ಲಿ ಸ್ವಲ್ಪ ಹಾಕಿದ್ದೀನಿ, ಬಕೆಟಲ್ಲಿ ಸ್ವಲ್ಪ ಇದೆ, ಹೊರಗಡೆ ಸ್ವಲ್ಪ ಒಗೆದು ಹಾಕಿದ್ದೀನಿ. ಈಗ ಹಬ್ಬ ಬಂದ್ಬಿಡ್ತು ಅಂದರೆ ಯಪ್ಪ, ನನಗೆ ಇಷ್ಟೆಲ್ಲ ಕೈಯಲ್ಲಿ ಒಗಿತೀನಿ ಅಂತ ಹೇಳಿದರೆ ಬಿದ್ದೋಗ್ತಿದ್ದೆ. ಅಂದರೆ ಬ್ಯಾಕ್ ಪೇನ್ ಇರೋದ್ರಿಂದ ಮಾಮೂಲಿ ದಿನ ಆಗಿದ್ದರೆ ನಾನು ಒಗ್ದಾಕ್ತಿದ್ದೆ ಅಲ್ವಾ. ಇಲ್ಲಿ ನೋಡಿ, ಇದು ಬಣ್ಣಗಳದ್ದು ಮನೆ ಮಾಡಿದಾಗ ತಂದಿದ್ದ ಬಣ್ಣ, ಒಳಗಡೆ ಸ್ವಲ್ಪ ಬಣ್ಣಗಳು ಉಳ್ಕೊಂಡ್ಬಿಟ್ಟಿತ್ತು, ಅದನ್ನು ತಗೊಳ್ಳಲ್ಲ ಅಂತ ಹೇಳಿದ್ರು. ರಟ್ಟೆಲ್ಲ ಕೊಟ್ಟೆ, ಬುಕ್ಸೆಲ್ಲ ಕೊಟ್ಟೆ, ಆದರೆ ಅದು ಬೆಂಡೆಲ್ಲ ತಗೊಳ್ಳಲ್ಲ ಅಂತ ಹೇಳಿದ್ರು. ಅದು ತಗೊಂಡೋಗಿ ಹೊರಗಡೆ ಹಾಕೋಣ ಅಥವಾ ಬೆಂಕಿ ಹಚ್ಚೋಣ ಅಂತ ಹಾಕಿದ್ದೀನಿ. ಅದ್ರ ಜೊತೆಗೆ ಗಿಡಕ್ಕೆ ನೀರು ಹಾಕಬೇಕು. ಏನು ಕೆಲಸ ಇರುತ್ತೆ, ಏನು ಕೆಲಸ ಇರುತ್ತೆ, ಅದು ದೊಡ್ಡ ಕೆಲಸನ. ಬಟ್ಟೆ ಒಗೆಯೋದಿಲ್ಲ ನಿನ್ಗೆ ಇವಾಗ ವಾಷಿಂಗ್ ಮಿಷಿನ್ ತಂದಿದ್ದಾರೆ ಅಂತ ಹೇಳ್ತಾರೆ. ಇಲ್ಲಿ ನೋಡಿ, ಕೆಲಸ ಇಲ್ಲದೆ ಅದದೇ ಆಗ್ಬಿಡುತ್ತಾ, ಇದೆಲ್ಲ ಕೆಲಸ ಮಾಡ್ಕೊಳ್ಳೇಬೇಕಲ್ವ. ಗಿಡಕ್ಕೆ ನೀರು ಹಾಕಬೇಕು. ನೀರು ಬಂದಾಗ ಅದು ನೋಡಿಕೊಂಡು ಗಿಡಕ್ಕೆ ನೀರು ಹಾಕೋದಕ್ಕೆ ಹೋದೆ. ಇವಾಗ ಐಶು ಕೆಲಸ ಮಾಡು ಅಂದರೆ ಇದು ಹಿಡ್ಕೊಂಡು ಕೂತಿದ್ದಾಳೆ, ನಾನು ರಿಬ್ಬನ್ ಮಾಡ್ಕೋತೀನಿ ಅಂತ. ಅವಳು ಏನಾದರೂ ನೋಡಿಬಿಟ್ರೆ ಅದನ್ನು ಮಾಡಬೇಕು, ಮಾಡೋವರೆಗೂ ಅವಳಿಗೆ ಸಮಾಧಾನನೇ ಆಗಲ್ಲ. ನಿಮಗೆಲ್ಲ ಗೊತ್ತಿರೋ ಹಾಗೆ ಅವಳು ರಂಗೋಲಿ ತುಂಬ ಚೆನ್ನಾಗಿ ಬಿಡ್ತಾಳೆ. ಜೊತೆಗೆ ಈ ಥರ ಆ್ಯಕ್ಟಿವಿಟೀಸ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಳೆ, ಡ್ರಾಯಿಂಗ್ ಕೂಡ ತುಂಬ ಚೆನ್ನಾಗಿ ಮಾಡ್ತಾಳೆ. ಅವಳಿಗೆ ನಾನು ಮಿಷಿನಲ್ಲಿ ಬಟ್ಟೆ ಹೇಗೆ ಹೊಲಿಬೇಕು ಅಂತಲೇ ಹೇಳ್ಕೊಟ್ಟಿಲ್ಲ, ತುಳಿಯೋದು ಕೂಡ ಹೇಳ್ಕೊಟ್ಟಿಲ್ಲ. ಆದರೆ ಎಷ್ಟು ಚೆನ್ನಾಗಿ ಮಾಡಿದಾಳೆ ನೋಡಿ. ಅದನ್ನು ನನ್ನ ಮೇಲೆ ಪ್ರಯೋಗ ಮಾಡ್ತಿದ್ದಾಳೆ, ಅಮ್ಮ ಹಾಕೊಳ್ಳಮ್ಮ ಹಾಕೊಳ್ಳಮ್ಮ ಹೆಂಗೆ ಕಾಣುತ್ತೆ ನೋಡ್ತೀನಿ ಅಂತ. ನನ್ನ ಜುಟ್ಟಿಗೆ ಅದು ಅಷ್ಟು ಚೆನ್ನಾಗಿ ಕಾಣಿಸ್ತಿಲ್ಲ. ಅಣ್ಣ ಅವಾಗಿಂದ ಬರಲೇ ಇಲ್ಲ, ನಮ್ಮಣ್ಣ ಇವಾಗ ಬಂದಿದ್ದಾನೆ.
ನೀನು ಬರಬೇಕಿತ್ತು ಅನ್ನಪ್ಪ.
ಆಗ ಚಾಕೆ ಬಾಗಿ ಎಷ್ಟು ದಿನ ಹಾಕದೆ.
ಇಬ್ಬರು ಅಣ್ಣಂದ್ರಿಗೆ ನಾನು ರಾಖಿ ಹಬ್ಬದಲ್ಲೇ ನಾನು ರಾಖಿ ಕಟ್ಟಿದ್ದೆ. ಆದರೆ ಇವಾಗ ಬಂದವನೇ, ಅದಕ್ಕೆ ನಾನು ಇವಾಗ ಅವನಿಗೆ ರಾಖಿ ಕಟ್ತಾ ಇದ್ದೀನಿ. ಸಂತೆಲಿ ತರಕಾರಿ ಎಲ್ಲ ತಂದಿದ್ದು ಶನಿವಾರ, ಇದು ಭಾನುವಾರದ ವ್ಲಾಗು, ಅದು ನಾಳೆ ವ್ಲಾಗು. ಇವತ್ತು ರಜಾ ಇತ್ತು ಅಂತ ಅಣ್ಣ ಊರಿಗೆ ಬಂದಿದ್ದ. ಅವನು ಮಕ್ಳುಗಳನ್ನ ವ್ಯಾನಲ್ಲಿ ಸ್ಕೂಲಿಗೆ ಬಿಡ್ತಾನೆ, ಸೊ ಅದಕ್ಕೆ ಅವನಿಗೆ ಬರೋದಕ್ಕಾಗಲ್ಲ. ಇವತ್ತು ರಜಾ ಇದ್ದಿದ್ದಕ್ಕೆ ಬಂದಿದ್ದಾನೆ. ಹಾಗೂ ನಮ್ಮ ದೊಡ್ಡಮ್ಮ ರೇಗಿಸ್ತಿದ್ರು, ರಾಖಿ ಹಬ್ಬ ಆಗಿ ಎಷ್ಟು ದಿನ ಆಗಿದೆ ಇವಾಗ ಕಟ್ತಾ ಇದೆಯಾ ಅಂತ. ಅವನಿಗೋಸ್ಕರ ಅಂತಲೇ ರಾಖಿ ತೆಗೆದಿಟ್ಕೊಂಡಿದ್ದೆ. ಸೊ ಅವ್ನು ಹೇಗಿದ್ರು ಬಂದ ಅಲ್ವಾ, ಅದಕ್ಕೆ ಕಟ್ತೆ. ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಳೋರಲ್ಲಿ ಇವನು ಕೂಡ ಒಬ್ಬ. ಅಣ್ಣಂದ್ರ ಹತ್ರ ಇಬ್ಬರ ಹತ್ರನೂ ವ್ಯಾನ್ ಇದೆ. ಸೊ ಐಶುನ ಕಾಲೇಜಿಗೆ ಕರ್ಕೊಂಡು ಹೋಗುವಾಗ ಇಬ್ಬರಲ್ಲೊಬ್ಬರು ಬರ್ತೀನಿ ಅಂತ ಹೇಳಿದ್ದಾರೆ. ಏನಾದರೂ ರಜಾ ಇದ್ದರೆ ನಾನು ಬರ್ತೀನಿ ಅಂತ ಇವನು ಹೇಳಿದ್ದಾನೆ. ರಜಾ ಇಲ್ಲ ಅಂದರೆ ಇನ್ನೊಬ್ಬ ಅಣ್ಣ, ಚಿಕ್ಕಣ್ಣ ಇದ್ದಾನಲ್ವ ಸಂತು, ಅವ್ನು ಬರ್ತೀನಿ ಅಂತ ಹೇಳಿದ್ದಾನೆ. ಸೊ ಇಬ್ಬರಲ್ಲಿ ಯಾರ ಜೊತೆಲಾದರೂ ಹೋಗ್ತೀನಿ. ನಾನು ಹೋಗಿ ಕಾಲೇಜಿಗೆ ಸೇರಿಸೋದೆಲ್ಲ ವೀಡಿಯೋ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ. ಅಮ್ಮ ರೊಟ್ಟಿ ಮಾಡಿದ್ದಾರೆ, ಅಣ್ಣಂಗೆ ರೊಟ್ಟಿ ಹಾಕ್ಕೊಡ್ತಾ ಇದ್ದಾರೆ. ದೊಡ್ಡಮ್ಮ ಮತ್ತು ಅಜ್ಜಿ ಇಬ್ಬರು ಬಂದಿದ್ದಾರೆ. ಅಣ್ಣ ಊರಿಗೆ ಹೋಗಿದ್ದ ದೊಡ್ಡಮ್ಮನ ನೋಡ್ಕೊಂಡು ಬರೋಕ್ಕೆ ಅಂತ. ಸೊ ಅವನ ಜೊತೆಲೇ ವ್ಯಾನಲ್ಲೇ ಬಂದಿದ್ದಾರೆ ಅವರು ಕೂಡ. ಯಾಕೆ ಬಂದಿದ್ದಾರೆ ಅಂದರೆ, ಐಶು ಕಾಲೇಜ್ಗೆ ಹೋಗ್ತಿದ್ದಾಳಲ್ವ, ಅದಕ್ಕೆ ಅವಳನ್ನ ಮಾತಾಡ್ಸ್ಕೊಂಡು ಹೋಗೋದಕ್ಕೆ ಅಂತ ಬಂದಿದ್ದಾರೆ. ಅಜ್ಜಿಗಂತೂ ತುಂಬ ಭಯ. ನಾನು ಅಯ್ಯೋ ಆ ಮಗಿನ ಅಲ್ಲಿ ಗಂಟ ಬಿಟ್ಬಿಟ್ಟು ಹೊರ್ಟೋಗ್ತೀಯ, ಅಲ್ಲಿ ಗಂಟ ಬಿಟ್ಬಿಟ್ಟು ಹೆಂಗಿರ್ತೀರ, ಅಷ್ಟು ದೂರ ಒಬ್ಳನ್ನೇ ಹೇಗೆ ಕಳಿಸ್ತೀರಾ ಅಂತ ಹೇಳ್ತಿರ್ತಾರೆ. ಅಜ್ಜಿ ಮತ್ತೆ ಬಂದು ಮಾತಾಡ್ಸ್ಕೊಂಡು ಹೋಗ್ತಿದ್ದಾರೆ. ಅಜ್ಜಿ 100 ರೂಪಾಯಿ ಕೂಡ ಕೊಟ್ಟರು ಐಶುಗೆ. ಅವ್ರು ಎಷ್ಟಾದರೂ ಕೊಡಲಿ, ಅದು ಒಂಥರ ಪ್ರೀತಿ. ಇಲ್ಲಿ ನೋಡಿ, ಫ್ರಿಜ್ಜು ಎಷ್ಟು ಯೂಸ್ ಇರುತ್ತೋ ಅಷ್ಟೇ ನಾವು ಸೋಮಾರಿಗಳಾಗ್ಬಿಡ್ತೀವಿ. ನಾನು ಹಾಗಲಕಾಯಿ ಇಟ್ಟು ತುಂಬ ದಿನ ಆಯಿತು, ಅದನ್ನು ತೆಗ್ದು ನಾನು ಅಡುಗೆ ಮಾಡ್ಕೊಳ್ಳೋದಕ್ಕೆ ಆಗಲೇ ಇಲ್ಲ. ಸೊ ಅದು ಫುಲ್ಲು ಹೋಗ್ಬಿಟ್ಟಿದೆ. ಒಂದು 10 ದಿನ ಏನಾದರೂ ತರಕಾರಿ ಇಟ್ಕೋಬೋದಷ್ಟೇ, ಅದಕ್ಕಿಂತ ಜಾಸ್ತಿ ದಿನ ಆದರೆ ಈ ರೀತಿ ಹಾಳಾಗುತ್ತೆ ಅಂತ ನಿಮಗೆ ತೋರಿಸ್ಬೇಕನ್ನಿಸ್ತು. ಸೊ ಅದಕ್ಕೆ ತೋರಿಸ್ತಾ ಇದ್ದೀನಿ ನೋಡಿ. ಹಿಂಡಿದ್ರೆ ನೀರು ಬರ್ತಿದೆ. ಬೆಂಡೆಕಾಯಿ ಅಷ್ಟೇ, ಹಾಗಲಕಾಯಿ ಅಷ್ಟೇ, 10 ದಿನಕ್ಕಿಂತ ಜಾಸ್ತಿ ದಿನ ಇಟ್ಬಿಟ್ರೆ ಹೋಗ್ಬಿಡುತ್ತೆ. ಸೊ ನೋಡಿಕೊಂಡು ಅಲ್ಲಲ್ಲೇ ನೋಡ್ಕೊಂಡು ಅಡುಗೆ ಮಾಡ್ಕೊಳ್ಳಿ. ನಾನು ಮಾಡಿದ ತಪ್ಪು ನೀವು ಮಾಡಬೇಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಷ್ಟು ಫ್ರೆಶ್ ಆಗಿತ್ತು ಗೊತ್ತಾ ಇದನ್ನು ತೊಗೊಂಡಾಗ, ಆದರೂ ಹೊಟ್ಟೆ ಉರಿತಿದೆ, ಅಯ್ಯೋ ಫ್ರಿಜ್ ಇಟ್ಕೊಂಡು ವೇಸ್ಟ್ ಮಾಡೋದ್ನಲ್ಲ, ಆಗಲೇ ಮಾಡ್ಕೋಬೇಕಿತ್ತಲ್ವಾ ಅಂತ. ನೆಕ್ಸ್ಟು ತುಪ್ಪದ ವೀಡಿಯೋ ಅಥವಾ ಹಬ್ಬದ ವೀಡಿಯೋದಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಧನ್ಯವಾದಗಳು.